ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ಬಾಬು ಅಂತ. ಇವಾಗ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಡಿಸ್ಟ್ರಿಕ್ಟಲ್ಲಿ ಕೆಜಿಎಫಲ್ಲಿ ಇರೋದು ನಾನು. ಇವಾಗ ಇದು ಯಾಕೆ ಅಂದರೆ ನನಗೆ ತುಂಬ ಖುಷಿ ಅಂದರೆ, ನಮ್ಮ ಕರ್ನಾಟಕ ಇದಕ್ಕೆ ಒಂದು ವರ್ಲ್ಡ್ ರೆಕಾರ್ಡ್ ಬಂದಿದೆ ಅಂದರೆ ಅದು ನನಗೆ ಬಂದಿದ್ದು ತುಂಬ ಸಂತೋಷ. ಯಾಕಂದರೆ ನಮ್ಮ ಸ್ಟೇಟ್ ಬಗ್ಗೆ ಎಲ್ಲ ಅವರು ಹೇಳುವಾಗ ಅವರು ಒಂದು ಹಿಸ್ಟಾರಿಕಲ್ ಸ್ಟೇಟ್, ಅದು ಮಾತ್ರ. ನಾವು ಎಸ್ಪೆಷಲಿ ಕೋಲಾರ ಡಿಸ್ಟ್ರಿಕ್ಟ್ ಬಂದುಬಿಟ್ಟು ಅಷ್ಟೊಂದು ಹಿಸ್ಟ್ರಿ ಇದೆ. ಇದರಲ್ಲಿ ಎಲ್ಲ ಬಂದಿದ್ದಾರೆ. ಎಂಟೈರ್ ಇಂಡಿಯಾಗೆ ದಲ್ಲಿ ಹೇಳ್ಬೇಕಾದ್ರೆ ಸುಪೀರಿಯರ್ ಹೈ ಸಿಟಿ, ತುಂಬ ಜನ ಬಂದು ಹೋಗಿದ್ದು, ವರ್ಲ್ಡ್ ಹಿಸ್ಟ್ರಿ ಎಲ್ಲ ಹೇಳ್ತಾ ಇದೆ. ಆ ಥರ ಅದೆಲ್ಲ ಅದರಲ್ಲಿ ನಮ್ಮ ಇದರಲ್ಲಿ ನನಗೆ ಈ ವರ್ಲ್ಡ್ ರೆಕಾರ್ಡ್ ಅವಾರ್ಡ್ ಹೆಂಗೆ ಬಂತಂದರೆ,
ಯಾವ ವಿಷಯಕ್ಕೆ ಆ ವರ್ಲ್ಡ್ ರೆಕಾರ್ಡ್ ಬಂತು? ಅದನ್ನೇ.
ಹೆಂಗೆ ಬಂತಂದರೆ, ನಂದು ಮುಖ್ಯವಾಗಿ ಸೋಷಿಯಲ್ ವರ್ಕ್ ನಾನು ಮಾಡಿದ್ದೀನಿ. ಅದು ಈ ಥರ ಬರ್ತದಂತ ನಾನು ಯೋಚನೆ ಮಾಡಲಿಲ್ಲ. ಆದರೆ ನನಗೆ
ಸೋಷಿಯಲ್ ವರ್ಕು ಯಾವ್ಯಾವುದು ಅಂತ ಒಂದು ಸ್ವಲ್ಪ ಬ್ರೀಫ್ ಆಗಿ.
ಸೋಷಿಯಲ್ ವರ್ಕಲ್ಲಿ ಇವಾಗ ಅವ್ರು ನನಗೆ ಮೇಜರಾಗಿ ಕೊಟ್ಟಿರೋದು, ಇವಾಗ ಕೋವಿಡ್ ಟೈಮಲ್ಲಿ ನಾವು ಏನು ಮಾಡಿದ್ದೀವೋ ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಮುಂದೆ ಏನಂದರೆ ಒಂದು ಬಸ್ ಶೆಲ್ಟರ್ ಕಟ್ಟಿದ್ದೀನಿ. ಆಮೇಲೆ ಒಂದು 89 free medical camps, general helps, ಎಲ್ಲ ಆಶ್ರಮಗಳ ಹೋಗಿದ್ದೀನಿ. ಎಲ್ಲ ನನಗೆ ಗೊತ್ತು. ನನ್ನ ಎಲ್ಲ ಇನ್ನೊಂದು ಒಂದು ಬೇಕಾದರೆ ಇವಾಗಲೂ ನಾನು ಹೇಳೋಕ್ಕಿಲ್ಲ, ಅದು ಅವ್ರು ಬೇಜಾರು ಮಾಡ್ಕೊಳ್ತಾರೆ. ಸುಮಾರು ಒಂದು 50 ಫ್ಯಾಮ್ಲೀಸ್ನ ಇವಾಗಲೂ ನಾನು ನೋಡ್ತಾಯಿದ್ದೀನಿ. ಯಾವಾಗ ಹೇಳಲ್ಲ, ಎವ್ರಿ 15 ಡೇಸ್ ರೇಷನ್ಸ್ ಕೊಡೋದು, ಈ ಥರ ನಾನು ಮಾಡ್ತಾಯಿದ್ದೆ. ಅದು ನನಗೆ ಒಂದು ಹ್ಯಾಬಿ.
Poor peoples.
ಹಾಂ, ಪೂರ್ ಪೀಪಲ್ಸ್ ಒಂದು ಹ್ಯಾಬಿ. ಯಾರಾದ್ರು ನೋಡಿದ್ರೆ ನಮಗೆ ಅಯ್ಯೋ ಅನ್ಸೋದು, ಯಾರ ಕೈಲಿ ಏನಿದೆಯೋ ಅದು ಮಾಡಬೇಕು.
ಮಾಡಬೇಕು.
ಇದೆಲ್ಲ ಮಾಡಿದ್ದು ಅದು ಮಾತ್ರ ಅಲ್ಲ, ಇವಾಗ ನಾನು ಬುಕ್ಸ್ ಬರೆದಿದ್ದೀನಲ್ವ, ಅದು ನನ್ನ ಸಬ್ಜೆಕ್ಟ್, ನನ್ನ ಪರವಾಗಿ ನಾನು ಓದಿರುವ ಸಬ್ಜೆಕ್ಟಲ್ಲಿ ನಾನು ಮಾಡಿದ್ದೀನಿ. ಅದಿಲ್ಲದೆ ನಮ್ಮ ಕೆಜಿಎಫ್ ಬಗ್ಗೆ ಅದರಲ್ಲಿ ಕೋಲಾರ ಬಂದುಬಿಡ್ತದೆ. ಆ ಥರ ಒಂದು ಹಿಸ್ಟಾರಿಕಲ್ ಇದೆಲ್ಲ ನಾನು ಬರೆದಿದ್ದೀನಿ. ಇದು ಸುಮಾರು 17 ಬುಕ್ಸ್ ಇರುವಾಗ ನನಗೆ ಕೊಟ್ಟಿದ್ದು. ಇವಾಗ 22 ಬುಕ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಅದೊಂದು ಹ್ಯಾಬಿ ಆಗಿಬಿಟ್ಟಿದೆ. ಸೊ ಅವ್ರಿಗೆ ಇದು ಯಾರಂದರೆ ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಕಮಿಟಿ ಅಂತಿದ್ದಾರೆ. ಅದರಲ್ಲಿ ಇಂಡಿಯಾದಲ್ಲಿ ನಮ್ಮ ವರ್ಲ್ಡ್ ರೆಕಾರ್ಡ್ಗೋಸ್ಕರ ಅವ್ರಿಗೆ ಒಂದು ಗ್ರೂಪ್ ಇದೆ. ಅದು NGO act ಮಾಡ್ತಾರೆ. ಅವ್ರಿಗೆ ರೆಕಗ್ನೈಸ್ ಮಾಡಿರೋದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್.
Central government.
ಇವಾಗ ನಮ್ಗೆ ಕೊಟ್ಟಿರೋದು ಈ ಬುಕ್ಸ್ ತೋರಿಸಿದ್ರೆ ಇದೆಲ್ಲ ಕೂಡ ನಮ್ಮ ಪ್ರೈಮ್ ಮಿನಿಸ್ಟರ್ ಚಾಂಬರ್ಗೆಲ್ಲ ಹೋಗಿದೆ ಇವಾಗ.
ಈ ಕಮಿಟಿ ನಿಮ್ಮಲ್ಲಿ?
ಕಮಿಟಿ ಇದೆ. ಎಸ್, ಅವ್ರ ಕಮಿಟಿ ಏನು ಮಾಡ್ತಾರೆ ಅಂದರೆ ಇಂಟರ್ನ್ಯಾಷನಲ್ ಕನೆಕ್ಷನ್ ಆಗ್ತದೆ.
ಆಯ್ಕೆ ಮಾಡಿದ್ದಾರೆ.
ಒಂದೊಂದು ಇದರಲ್ಲಿ NGOs ಮಾಡ್ತಾರೆ. ಯಾಕೆಂದರೆ ಒಂದು ಕಂಟ್ರಿ ಬಂದುಬಿಟ್ಟು ವರ್ಲ್ಡ್ ರೆಕಾರ್ಡ್ ಕೊಡೋಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರ ಕಂಟ್ರಿದು, ಇವಾಗ ನಮ್ಮ ಕಂಟ್ರಿಲಿ ಏನಿದೆ ಹೈಯೆಸ್ಟ್ ಅಂದರೆ ಭಾರತ್ ರತ್ನ.
ಇದು ನಮ್ಮ ಕಂಟ್ರಿ ಕೊಡ್ತದೆ, ಬಟ್ ವರ್ಲ್ಡ್ ರೆಕಾರ್ಡ್ ಕೊಡೋಕ್ಕೆ ಅವ್ರ ಕೈಯಿಂದ ಆಗಲ್ಲ. ಯಾಕಂದರೆ ವರ್ಲ್ಡ್ ಯುನೈಟ್ ಇರಬೇಕು. ಗಿನ್ನಸ್ ರೆಕಾರ್ಡ್ ಕೂಡ ಹೆಂಗಾಗ್ತಂದರೆ internationally connected all NGOs 1959ಇಂದ ಅದು ಶುರುವಾಗಿದೆ. ಸೊ ಅವರು ಕೂಡ ಈ ಥರನೇ ಇಂಟರ್ನ್ಯಾಷ್ನಲಿ ಸೆಲೆಕ್ಟ್ ಮಾಡಬೇಕು. ಇವಾಗ ನಂದು ಹೆಂಗಾಗಿದೆ ಅಂದರೆ ಇವ್ರಿಗೂ ನಮ್ಮ ಪ್ರೊಫೈಲ್ ಕಳಿಸಿ, ಪ್ರೂಫೆಲ್ಲ ಕಳಿಸಿ, ಇಂಟರ್ನ್ಯಾಷನಲ್ ಕಮಿಟಿಯವರು ಇದಾಗಿ ಅದರಲ್ಲಿ ಸೆಲೆಕ್ಟ್ ಮಾಡಿ ನಮಗೆ ಮಾಡಿದ್ದಾರೆ. ನಾನು ಈ ಥರ ಬರ್ತದಂತ ನಾನು ಯೋಚನೆ ಮಾಡಿಲ್ಲ, ಯೋಚನೆ ಮಾಡಿ ಹೆಲ್ಪ್ ಮಾಡಿಲ್ಲ. ನಮಗೇನು ಬರ್ತದೆ ಮಾಡ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಕೈಯಲ್ಲಿ ಎಜುಕೇಷನ್ ಆಗಿರಲಿ, ಸೋಷಿಯಲ್ ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಇದು ಬರ್ತಂತ ನನಗೊಂದು ಎಜುಕೇಷನ್ ಆಗಿದೆ, ಇದು ಮೈಂಡ್ ಬಂದಿದೆ ಇವಾಗ. ಅಂದರೆ ನಾವು ಎಷ್ಟು ಹಿಂದೆ ಏನು ಬರ್ತದೆ ಗೊತ್ತಿಲ್ಲದೆ ಏನು ಮಾಡಿದ್ದೀವೋ ಅದಕ್ಕೆ ಪ್ರತಿ ಇದು ಬಂದಿದೆ. ಅದು ಒಂದು ನನಗೆ ಇವಾಗ ಸಂತೋಷವಾಗಿದೆ.
ಒಟ್ಟಾರೆಯಾಗಿ ನಿಮಗೆ ಸಮಾಜ ಸೇವೆಗೆ ಗುರುತಿಸಿ, ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಈ ಒಂದು ಅಂತಾರಾಷ್ಟ್ರೀಯ ಒಂದು ನಿಮಗೆ
100% ಅದೇ ಸರ್. ಹೌದು. ಬಗ್ಗೆ ಅಂತ ಇದರಲ್ಲಿ ನಾನೆಲ್ಲ ನನಗಿಂತ ಸೋಷಿಯಲ್ ವರ್ಕರ್ಸ್ ತುಂಬ ಜನ ಇದ್ದಾರೆ, ಅವ್ರದ್ದು ಇನ್ನೂ ಹೋಗಿಲ್ಲ. ನಾನು ಈಗ ಬಂದಮೇಲೆ ನಾನು ಅವ್ರಿಗೆಲ್ಲ ಒಂದು ಎನ್ಕರೇಜ್ಮೆಂಟ್, ಅದಕ್ಕೆ ಇದೆಲ್ಲ ಒಂದು ಗೌರವ ಇಂದ ಎನ್ಕರೇಜ್ಮೆಂಟ್ ಅಷ್ಟು ಮಾಡಿದ್ದಾರೆ. ಮಾಡಿಬಿಟ್ಟು ಹಂಗೆ ಗೊತ್ತಿಲ್ಲದೆ ಹೋಗಿರ್ತಾರೆ ತುಂಬ ಜನ. ಎಷ್ಟು ಹೆಲ್ಪ್ ಮಾಡಿ ನಮ್ಮಂಥವ್ರಿಗೆ ಹೆಂಗೋ ಒಂದು ಇದರಲ್ಲಿ ಸಿಕ್ಬಿಡ್ತದೆ, ಆದರೆ ನಮಗಿಂತ ಜಾಸ್ತಿ ಮಾಡಿದ್ರು ಬರಬೇಕಂತ ನಾನು ಇವಾಗ ಅವ್ರಿಗೆಲ್ಲ ದಾರಿ ತೋರಿಸ್ಬೇಕು, ಅವ್ರಿಗೂ ಒಂದು ರೆಕಗ್ನೈಸೇಷನ್ ಸಿಗಬೇಕಂತ ನನಗೆ ಯೋಚನೆ ಇದೆ. ಅದು ನಾನು ಈ ಪರ
ಇವರು ಈಗ ಇಂಡಿಯಾದಲ್ಲೇ ನಿಮಗೆ ಕೊಟ್ಟಿದ್ದಾರೆ. ಇದು ಈ ರೆಕಗ್ನೈಸೇಷನ್ ಯಾವ ರೀತಿ ಮಾಡಿದ್ರು ಅವರು ಅಂತ?
ಹಾಂ, ಇಲ್ಲ, ಇಂಡಿಯಾದಲ್ಲಿ 14 ಮೆಂಬರ್ಸ್, ಕರ್ನಾಟಕದಲ್ಲಿ ಒಬ್ಬನು,
14 ಮೆಂಬರ್ಸ್ಗೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ನೀವು
ಬೀದರ್ ಇನ್ನೊಬ್ಬರು ಒಂದು ಹುಡುಗ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಇದು ಇಂಡೋ ಇಂಟರ್ನ್ಯಾಷನಲ್ ಜರ್ನಿ ಅವಾರ್ಡ್ ತೊಗೊಂಡಿದ್ದಾರೆ.
ಅವರು ಓಕೆ.
ಇನ್ನೊಂದು ಅದು ಹೇಳಿಲ್ಲ ನಾನು, ನಮ್ಮ ಪ್ಲೇಬ್ಯಾಕ್ ಸಿಂಗರ್ ಯಾರು,
ಮ್ಯೂಟ್ ಮಾಡ್ಕೊ, ಮ್ಯೂಟ್ ಮಾಡ್ಕೊ.
ಇಲ್ಲ ಇದು ಅವರು ಹೆಸರು ಇಷ್ಟೆಲ್ಲ.
ಈಗ ಹೇಳಿ. ಹಾಂ,
ಇವಾಗ ಅವ್ರಿಗೆ ನಮ್ಮ ಇಂಡಿಯಾದಲ್ಲಿ famous playback singer Udit Narayan ಅವರು ಮಲ್ಟಿ ಲ್ಯಾಂಗ್ವೇಜಲ್ಲಿ ಸಾಂಗ್ಸ್ ಇದು ಮಾಡಿದ್ದಾರೆ.
Udit ನಾರಾಯಣ್.
ಅವ್ರಿಗೆ ಇದರಲ್ಲಿ ಎಕ್ಸ್ಕ್ಲೂಸಿವ್ ವರ್ಲ್ಡ್ ರೆಕಾರ್ಡ್ ಸಿಕ್ಕಿದೆ. ಅವ್ರದ್ದು ಇದರಲ್ಲಿ ಬುಕ್ಕಲ್ಲಿ ಹಾಕಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮದೆಲ್ಲ ಕೂಡ ಬಂದಿದೆ ಅಂತ ನಮಗೊಂದು ಸಂತೋಷ. ಇನ್ನೊಂದು ಅವರು ಒಂದು ಅಂದರೆ ನನಗೆ 3 ಕೊಟ್ಟಿದ್ದಾರೆ ಅಂದರೆ ನನಗೆ ಯೋಚನೆ ಇಲ್ಲ ಹೋಗಿದೆ. ಯಾಕಂದರೆ ಅವ್ರಿಗಿಲ್ಲದೆ ನನಗೆ ಎಕ್ಸ್ಕ್ಲೂಸಿವ್ ವರ್ಲ್ಡ್ ರೆಕಾರ್ಡ್, ಇನ್ನೊಂದು Kings Book of World Record. ಇದು ರೆಕಾರ್ಡ್ ಹೆಂಗೆ ಕಿಂಗ್ಸ್ ಬುಕ್ ಆಫ್ ಅಂದರೆ ನಮ್ಮ ಮಾಡೋ ರೆಕಾರ್ಡ್ನ ಬುಕ್ಸಲ್ಲಿ ಎಂಟ್ರಿ ಮಾಡೋದು, ಆ ಥರ ಒಂದು ಗ್ರೂಪ್ ಇದೆ. ಇವಾಗ ಒಂದು ವರ್ಲ್ಡ್ ರೆಕಾರ್ಡ್ ತೊಗೊಳ್ತಾರೆ, ಅದನ್ನು ಬುಕ್ಸಲ್ಲಿ ಹಾಕೋದು ಒಂದಿದೆ. ಆದಮೇಲೆ ಇಂಟರ್ನ್ಯಾಷ್ನಲಿ ಸೋಷಿಯಲ್ ವರ್ಕ್ ಮಾಡ್ಬೋದಂತ ಈ ಒಂದು ಇಂಡೋ ಇಂಟರ್ನ್ಯಾಷನಲ್ ಜರ್ನಿ ಅವಾರ್ಡ್ ಅಂತ ರೆಕಗ್ನೈಸೇಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿದ್ದದ್ದು ಇಂಟರ್ನ್ಯಾಷನಲ್ ವೈಡ್ ಮಾಡ್ಬೋದಂತ ಅವರಿಗೆ ಒಂದು ಕೊಟ್ಟಿದ್ದಾರೆ. ಸೊ ನನಗೆ ಮಾತ್ರ ಇದು ಎಲ್ರಿಗೂ ಬರಬೇಕು.
ಎಲ್ಲರೂ ಕೊಡಬೇಕು. ಯಾಕೆಂದರೆ ನನಗಿಂತ ತುಂಬ ಮಾಡಿದ್ದು ತುಂಬ ಜನ ಇದ್ದಾರೆ. ಇವಾಗ ರೆಕಾರ್ಡ್ ಮಾಡ್ಬೋದು. ನಾನು 17, ಇವಾಗ 20 ಇಲ್ಲ 30 ಬುಕ್ಸ್ ಮಾಡಿದ್ರು ಇದ್ದಾರೆ. ಇವಾಗ ಅವ್ರಿಗೆ ಸಿಕ್ಕಿದ್ರೆ ನನಗಿಂತ ಜಾಸ್ತಿ ಹೋಗಲಿ, ಬರಲಿ ಅವ್ರಿಗೆ. ಸೊ ಇದರಿಂದ ಅದಕ್ಕೋಸ್ಕರನೇ ಇದೆಲ್ಲ ಮಾಡಿ ಅವರು ತಗೋಬೇಕಂತ ಆ ಒಂದು ಎನ್ಕರೇಜ್ಮೆಂಟ್ ಇರಲಿ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ.
ಅದು ಅವ್ರು ಹೇಳಬೇಕು ಸರ್.
ಅದು ಮುಖ್ಯವಾಗಿ ಇಲ್ಲ, ನಾನು ಆಲ್ರೆಡಿ ಸ್ವಲ್ಪ ಹೇಳಿದ್ದೀನಿ. ಅವರಿಲ್ಲ ಅಂದರೆ ಇಲ್ಲ, ನಮ್ಮ ಸ್ಪೆಷಲಿ ನಮ್ಮ ಫ್ಯಾಮ್ಲಿಯಲ್ಲಿ ಸಪೋರ್ಟ್ ಮಾಡಿದ್ರು ಕೂಡ ನನಗೆ ಫೈನಾನ್ಷಿಯಲಿ ನಾನು ಮಾಡುವ ಎಲ್ಲ ಇದಕ್ಕೂ ನನ್ನ ವೈಫ್ ಜಯಂತಿ ಅವರು ಮುಖ್ಯವಾದ ಕಾರಣ. ಯಾಕಂದರೆ ನಾನು ಎಲ್ಲ ಬುಕ್ಸೆಲ್ಲ ನಾನು ಮಾಡಿದ್ದೀನಿ. ಯಾಕಂದರೆ ಅವರಿಲ್ಲದೆ ನಾನೇನು ಮಾಡೋಕ್ಕಾಗಲ್ಲ. ನನ್ನಿಂದ ಅವರು ತುಂಬ ಇದಾಗಿದ್ದಾರೆ. ಏನಂದರೆ ನಾನು 4 ಗಂಟೆಗೆ ಹೋಗಿದ್ದೀನಿ, 2 ಗಂಟೆಗೆ ಹೋಗಿದ್ದೀನಿ, ಒಂದೊಂದು ಟೈಮಲ್ಲಿ ಇವಾಗ ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದೀನಿ. ಆವಾಗೆಲ್ಲ ಇವರು ರಾತ್ರಿಯಲ್ಲಿ ಎದ್ದು ಎಲ್ಲ ಫ್ರೆಂಡ್ಸ್ ಎಲ್ಲ ಕರೆದು ಅವ್ರನ್ನ ಎಲ್ಲಿದ್ದಾರೆ ನೋಡಿ ಅಂತ ನಾನು ನೋಡಿದ್ರೆ ಶಾಪಲ್ಲೇ ಮಲಗಿಬಿಟ್ಟಿದ್ದೆ. ಯಾಕಂದರೆ ಬುಕ್ ಬರೆದ್ಬಿಟ್ರೆ ಇಂಟ್ರೆಸ್ಟ್ ಹೋಗ್ಬಿಟ್ರೆ ಅದು ಹಂಗೆ ಆಯಿತು. ಆ ಥರ ಎಲ್ಲ ಇವರು ಕಷ್ಟಪಟ್ಟು ಅವರು not only in finance ಈ ಥರ ಎಲ್ಲ ಮಾಡಿದ್ದಾರೆ. ಸೊ ಇವ್ರಿಗೆ ಹೇಳ್ದೆ ನಾನು ಮಾಡೋಕ್ಕಿಲ್ಲ. ಇವ್ರ ಮೇಲೇನೂ ಇವಾಗ ನಾನು ಬಿಟ್ಟಿರಲಿಲ್ಲ. ಅವ್ರದ್ದು ನಮ್ಮ ಇಂಡಿಯನ್ ಸ್ಟ್ಯಾಂಪಲ್ಲಿ ಅವ್ರದ್ದು ಇದು ಬರಬೇಕಂತ ಅದನ್ನು ಮಾಡಿಟ್ಟಿದ್ದೆ ಅವರಿಗೆ.
ಈಗ ಮಾತಾಡಿ.
ಅದೇ ನಾನು ಹೇಳ್ತೀನಲ್ಲ, ಆ ಥರ ಇವರಿಲ್ಲ ಅಂದರೆ 100% ನಾನು ಈ ಥರ ಮಾಡ್ತಾಯಿಲ್ಲ. ಯಾಕಂದರೆ ಒಂದೊಂದು ಮನೆಯಲ್ಲಿ ಅವರು ಮನೆಯವ್ರು ಹೆಂಗಿದ್ದಾರೋ ಅದ್ಮೇಲೇ ಎಲ್ಲ ಇದು ಹೋಗೋದು. ಆ ಥರ ಇವರಿಗೆ ಎಲ್ಲ ಇದು ಮಾಡಿ ನನಗೆಲ್ಲ ಕಷ್ಟ ಎಲ್ಲ ಅದಕ್ಕೂ ಎನ್ಕರೇಜ್ ಮಾಡಿ ಅವರ ಅಮ್ಮ ನನಗೆ ಇವಾಗ ನೋಡಿ, ಇವಾಗ ಪ್ರಿಂಟ್ ಮಾಡ್ತೀನಿ ಅಂದರೆ ಒಂದು ಇವ್ರು ನಿಮಗೆಲ್ಲ ಗೊತ್ತಿರ್ತದೆ, 2.5 ಲಕ್ಷ ಆಗ್ತದೆ ಅದು ದೊಡ್ಡ ಮಿಷನ್. ಅದು ನಾನು ಕೇಳಿದ ತಕ್ಷಣ ತಂದು ಕೊಟ್ಟರು. ಯಾಕಂದರೆ ಇವ್ನಿಗೆ ಇಂಟ್ರೆಸ್ಟ್ ಇದೆ. ನಾನು ಎಲ್ಲ ಖರ್ಚೆಲ್ಲ ಯಾಕೆ ಇದು ಎಲ್ಲಿ ಎಜುಕೇಷನ್, ಜರ್ನಲಿಸಮ್ ಇದಕ್ಕೋಸ್ಕರನೇ ನಾನು ಎಲ್ಲ ಸೋಷಿಯಲ್ ವರ್ಕ್ ಇದಕ್ಕೆ ಮೋರ್ ದನ್ 18 ಲ್ಯಾಕ್ಸ್ ಮೇಲೆ ಇವ್ರು ಕೊಟ್ಟಿದ್ದಾರೆ. ಇದೆಲ್ಲ ನಾನು ಮಾಡಿದ್ದೀನಿ, ಇವ್ರು ಕೊಟ್ಟಿದ್ದಾರೆ. ಇವ್ರು ಕೊಡಲಿಲ್ಲ ಅಂದರೆ ನಾನು ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ನನಗಿಂತ ಇವ್ರಿಗೆ ಆ್ಯಕ್ಚುಲಿ ಬೇಕು. ಯಾಕಂದ್ರೆ ನಾನು ಈ ಪುಸ್ತಕದ ಕೊಟ್ಟಿದ್ದೀನಿ, ಅವ್ರದ್ದೆಲ್ಲ ಇದೆ, ಅವರೇ ಎಲ್ಲ ಫುಲ್ ಸಪೋರ್ಟ್. ಸೊ ಅವ್ರಿಗೆ ಇದೆ, ಅವ್ರಿಗಿಲ್ಲದೆ ನಾನು ಮಾಡಿ ನನಗೆ ಎನ್ಕರೇಜ್ ಮಾಡ್ತಾರೆ. ಸೊ ಅದು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ನಿಮ್ಗೆ ಇನ್ನೂ ಕೂಡ ಈ ಒಂದು ಸ್ವಲ್ಪ ಕೆಲಸ ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸನ್ನು ಕೊಟ್ಟಿದ್ದಾರೆ ಈ ಅವಾರ್ಡ್.
ಹುಮ್ಮಸ್ಸು.
ಹೌದು ಹೌದು.
ಓಕೆನಾ? ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಿಮ್ಮ ಇನ್ನೂ ಒಂದು ಸಾಧನೆಗಳು ಯಾವ ರೀತಿ ಇರುತ್ತೆ, ಅಥವಾ ನಿಮ್ಮ ಒಂದು ಏಮ್ ಏನಿದೆ, ಉದ್ದೇಶ ಏನಿದೆ, ಏನು ಮಾಡಬೇಕು ಅಂತಿದೆ ಸಮಾಜಕ್ಕೆ?
ನನಗೆ ಇವಾಗ ನಂದು ಸಾಧನೆಗಿಂತ ಇವಾಗ ಸೋಷಲ್ ವರ್ಕ್ನಿಂದ ನನಗೆ ಸಿಕ್ಕಿದೆ ಮೇಯ್ನಾಗಿ. ಈ ಸೋಷಲ್ ವರ್ಕ್ ಕಂಟಿನ್ಯೂ ಮಾಡಬೇಕು.
ಇನ್ನೊಂದು ಇದರಲ್ಲಿ ಏನು, ಇವಾಗ ಇದು ರೆಕಾರ್ಡ್ ಬಂದಮೇಲೆ ನನಗೆ ಯೋಚನೆ ಕೊಟ್ಟರು, ಈ ಥರ ಮಾಡ್ಬೋದು ಅಂತ. ಯಾಕಂದರೆ ನೀವು ಬುಕ್ಸನ್ನ ಈಸಿಯಾಗಿ ಬರೀತೀರಲ್ವಾ, ನೀವು ಒಂದು ಡೇ ಅಲ್ಲಿ ಒಂದು ಬುಕ್ ಬರೆಯೋದಂಗೆ ಟ್ರೈ ಮಾಡಿ, ಎಷ್ಟು ಬರ್ತದೆ ಮಾಡಿ, ಅದು ಗಿನ್ನೆಸ್ ಹಾಕೋಣ ಅಂತ.
ಹ್ಞೂ ಹ್ಞೂ
ಸೊ ಅದ್ಮೇಲೆ ಅದು ಮಾಡೋಣ ಅಂತ ನಾನು ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದೀನಿ. ಅದು ನನಗೇನು ಇದೇ ಇಲ್ಲ. ಇವಾಗ ಯಾವುದೇ ನೀವು ಒಂದು ಸಲ ಕೂತ್ಕೊಂಡು ಒಂದು ಕಂಟೆಂಟ್ ಕೊಟ್ಬಿಡ್ರಿ, ನಾನು ಇಮಿಡಿಯೇಟಾಗಿ ಅದ್ರಲ್ಲಿ ನಾನು ತಿಳ್ಕೊಂಡಿರ್ತೀನಿ, ಎಲ್ಲ ನೋಡೋದೆಲ್ಲ ಸ್ವಲ್ಪ ಓದಿರ್ತೀನಿ, ಅದ್ರಲ್ಲಿ ತಿಳ್ಕೊಂಡು ಅದರಲ್ಲೇ ಒಂದು ಬುಕ್ ಕಂಟೆಂಟ್ ನಾನೇ ಬರೆದ್ಬಿಡ್ತೀನಿ.
ಹ್ಞೂ ಹ್ಞೂ ನೀವೇ ಒಂದನ್ನು ಸೃಷ್ಟಿ ಮಾಡಿ ನೀವೇ ಓನಾಗಿ ಮಾಡ್ತೀರಾ?
ನಾನೇ ಓನಾಗಿ ಬರೆದು ನಾನೆಲ್ಲ ಕರೆಕ್ಷನ್ ಮಾಡಿ ಪ್ರಿಂಟೌಟ್ ತೊಗೊಂಡು ಒಂದು ಬುಕ್ಕೇ ಕೊಟ್ಬಿಡ್ತೀನಿ ಕೈಯಲ್ಲಿ. ಎಲ್ಲೂ ಹೋಗಲ್ಲ, ನಾನು ಎಲ್ಲೂ ಹೋಗೋದೇ ಇಲ್ಲ. ಬುಕ್ ನಾನು ಮಾಡಿದ್ರೆ ನಾನು ಯಾರ ಹತ್ರ ಹೋಗಲ್ಲ, ನಾನೇ ಮಾಡಿ ಅದು ಒಂದು ಪ್ರಾಕ್ಟೀಸ್ ಬಂದೋಯ್ತು. ಅದಕ್ಕೆಲ್ಲ ಕಾರಣ ಇವರು ನಮಗೆ ಟೈಮ್ ಕೊಟ್ಟು ನಾನು ವೇಸ್ಟ್ ಮಾಡದೆ ಇದು ಮಾಡಿದೆ ಪ್ರಾಕ್ಟೀಸ್ ಇವಾಗ ಇಷ್ಟೊಂದು ಬಂದಿದೆ.
Okay, thank you sir.
ಸರಿ sir, thanks.
ಈಗ ಮುಂದಿನ ದಿನಗಳಲ್ಲಿ ಈಗ ಈ ಎಕ್ಸ್ಕ್ಲೂಸಿವ್ ವರ್ಲ್ಡ್ ಅವಾರ್ಡ್ ಏನಿದೆ ಅದಕ್ಕಿಂತ ಗಿನ್ನಿಸ್ ರೆಕಾರ್ಡು ನಿಮಗೆ ದೊರೀಲಿ, ನೀವು ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತಾ ಹೋಗಿ ಅಂತ ಹೇಳಿ ನಾವು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀವಿ.
ಹಾಂ, ಮಾಡಬೇಕಂತ.
ಧನ್ಯವಾದಗಳು.
ಧನ್ಯವಾದಗಳು ಸರ್.